Miss Anjali Kumar?
ಹಾ, ಯಾರ್ ನೀವು?
Inspector Rai, narcotics department. ನಿಮ್ಮ ಪಾರ್ಸೆಲ್ನಲ್ಲಿ ಡ್ರಗ್ಸ್ ಸಿಕ್ಕಿದೆ. ವಿಡಿಯೋ ಕರೆ ಮಾಡ್ತೀನಿ, ಲ್ಯಾಪ್ಟಾಪ್ನಿಂದ ಜಾಯ್ನ್ ಆಗಿ.
ಇವರ ಇಂಟರೋಗೇಷನ್ ಪ್ರಾರಂಭಿಸಿ.
ಇಂಟರೋಗೇಷನ್?
ನಿಮ್ಮ ಆಧಾರ್ 4342 ನಿಂದ ಎಂಡ್ ಆಗ್ತಾ ಇದೆಯಾ?
ಹಾ.
ಹಲವು ಬ್ಯಾಂಕ್ ಅಕೌಂಟ್ ಜೊತೆ ಲಿಂಕ್ ಇವೆ. ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ನ ಕೇಸ್ ಕೂಡ ಇದೆ.
ನಾನೇನು ಮಾಡಿಲ್ಲ ಸರ್.
ಸುಳ್ಳು ಹೇಳ್ತಾ ಇದ್ದೀವಾ? ಕೋರ್ಟ್ ಪ್ರೊಸೆಸ್ಗಾಗಿ ನಿಮ್ಮ ಬ್ಯಾಂಕ್ ಮತ್ತು ಹೂಡಿಕೆ ಡೀಟೇಲ್ಸ್ ಬೇಕಾಗ್ತವೆ. ಬ್ಯಾಂಕ್ ಅಕೌಂಟ್ ಲಾಗಿನ್ ಮಾಡಿ, ಸ್ಕ್ರೀನ್ ಶೇರ್ ಮಾಡಿ.
ಈಗ FD ಮುರೀರಿ, ಎಲ್ಲ ಅಮೌಂಟ್ ಕೋರ್ಟ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ. ಇನ್ನು ಸ್ವಲ್ಪ ಸಮಯದಲ್ಲೇ ಕೇಸ್ನ ಸ್ಟೇಟಸ್ ಗೊತ್ತಾಗುತ್ತೆ.
ಫ್ರಾಡ್ಸ್ಟರ್ಸ್ ಹೀಗೆ ನಿಮಗೂ ಕೂಡ ಬೆದರಿಸಬಹುದು. ನೆನಪಿಡಿ, ಅಸಲಿ ಪೊಲೀಸ್ ಯಾವತ್ತೂ ವಿಡಿಯೋ ಕಾನ್ಫರೆನ್ಸಿಂಗ್ ಆಪ್ಸ್ ಮೂಲಕ ಇಂಟರೋಗೇಷನ್ ಮಾಡೋಲ್ಲ, ನಿಮ್ಮ ಹಣಕಾಸಿನ ವಿವರ ಕೇಳೋಲ್ಲ. ಅಂತಹ ಯಾವುದೇ ಕರೆ ಬಂದ್ರೆ ತಕ್ಷಣ ಡಿಸ್ಕನೆಕ್ಟ್ ಮಾಡಿ. ರಾಷ್ಟ್ರೀಯ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ 1930ಗೆ ದೂರು ನೀಡಿ. Beat the fear to beat the cheats.